ಹೋಪ್ ನಿಮ್ಮಿಬ್ರಿಗೂ ಇಷ್ಟ ಆಗುತ್ತೆ. ಸಾರಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಅದನ್ನ ಕಟ್ ಮಾಡ್ಕೊಂಬಿಡಿ ಆಯ್ತಾ?
ಆಯ್ತು, ರೆಡಿ ಬ್ರೋ?
Yes, ready.
ಇದು ಜಡೆ ಹಾಕೋದು, ಹೂ ಮುಡ್ಸೋದು.
ಪಿನ್ ಕೊಟ್ಟಿಲ್ಲ ಅಂತ ಹೇಳ್ಬೇಕು ತಾನೆ.
ಶೋಕಿಗಳು ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡ್ ಬಿಡ್ತಾರೆ, ನಮಗ್ ಟಾರ್ಚರ್ ಕೊಡ್ತಾರೆ. ಆರುಷ್, ಬೇರೆ ಟೇಬಲ್ ಇದೆ, ಹೋಗು ಅಲ್ಲಿಗೆ. ನಂಗೆ ನೈಟ್ ಎಲ್ಲ ನಿದ್ದೆ ಕೊಟ್ಟಿಲ್ಲ ಇವಳು. ಆಯ್ತು, ಇದು ನಂಗೆ ಎಡಿಟ್ ಮಾಡ್ಬೇಕಂತ ಎಡಿಟ್ ಮಾಡ್ತೀನಿ. Hi everyone, welcome back to my YouTube channel. ನಮ್ಮ ಅವತಾರ ಮತ್ತು ಈ ಬ್ಯಾಕ್ಗ್ರೌಂಡು ಇದನ್ನೆಲ್ಲ ಬಿಟ್ಟು ಜಸ್ಟ್ ಏನು ಕಂಟೆಂಟ್ ಏನಿದೆ ಅದನ್ನು ಮಾತ್ರ ತಗೊಳ್ಳಿ ದಯವಿಟ್ಟು. ಏನಕ್ಕೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಮಾಡ್ಕೊಂಡಿರೋ ಎಡವಟ್ನ ನಿಮಗೂ ತೋರ್ಸೋಣ, ನಿಮಗೂ ಎಕ್ಸ್ಪ್ಲೈನ್ ಮಾಡೋಣ ಅಂತ. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಏನು ಈ ವಿಡಿಯೋ ಕಾನ್ಸೆಪ್ಟ್. ನೋಡಿ, ನೀವೇ ನೋಡಿ. ಸ್ಯಾರಿ ಜಸ್ಟ್ ಈಗ ಬಂತು. ಟೈಮ್ ಎಷ್ಟು?
11:37.
ನೈಟು ಇದು, PM, not AM. Okay, PM. ಇವಾಗ ಸ್ಯಾರಿ ಬಂತು. ಏನು ಎಡ್ವರ್ಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಫೋಟೋಗ್ರಾಫರ್ ಆ್ಯಂಡ್ ಏನು ಮೇಕಪ್ ಎಲ್ಲ ಫೈನಲ್ ಆಗಿದೆ. ಬಟ್ ಏನು ಹೇಳು, ನೀನೇ ಎಡ್ವರ್ಟ್ ಮಾಡಿರೋದು. ಬೈದಬೆ, ಇವಳು ಗೊತ್ತಲ್ಲ, ನನ್ನ ಪುಟ್ಟು ತಂಗಿ ಅಂತ ಹೇಳ್ತಾರೆ ಸೀರಿಯಲಲ್ಲಿ, ಬಟ್ ರಿಯಲ್ ಲೈಫಲ್ಲಿ ನನ್ನ ಅಕ್ಕ ಥರ. ಹೈಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಓಕೆ,
ನಿಮಗೆ ನನ್ನ ಅಕ್ಕ ಥರ ಕಾಣಿಸ್ತಾ ಇದ್ದೀರಾ?
ಕಮೆಂಟ್ ಮಾಡಿ.
ಆ್ಯಕ್ಚುಲಿ ಎಲ್ಲರೂ ಮನೇಲಿ ಹೇಗಿರ್ತಾರೆ ಅಂದರೆ, ಸಿಬ್ಲಿಂಗ್ಸಲ್ಲಿ ಅಕ್ಕ ಕುಳ್ಳ ಇರ್ತಾರೆ, ತಂಗಿ ಉದ್ದ ಇರ್ತಾರೆ.
ಇವಾಗ ಅವ್ರ ಎಕ್ಸ್ಪ್ಲನೇಷನ್ ಕೇಳಿದ್ರ?
ಸೊ
ಓಕೆ, ಆಯ್ತು ಬಿಡು, ಆಯ್ತು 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 ಆಯ್ತು, ನಾನೇ ಅಕ್ಕ, ಆಯ್ತು, ನಾನೇ ಅಕ್ಕ, ಅಕ್ಕ ಅಂತ ಕರೀದ್ಮೇಲೆ.
ಇವಾಗ ನಾವು ಹಾಗೆ.
ಓಕೆ, ಇವಾಗ ನೋಡಿ ಆಗಲ್ಲ. ಸರಿ, ಓಕೆ. ಎಂತ ಎಡ್ವರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ, ಫೋಟೋಗ್ರಾಫರು ಮತ್ತೆ ಮೇಕಪ್ ಎಲ್ಲ ಫೈನಲ್ ಆಗಿತ್ತು. ಸೀರೆನೂ ಓಕೆ ಅಂತ ಆಗಿ, ಅದಕ್ಕೆ ಬ್ಲೌಸ್ ಎಲ್ಲ ಒನ್ ಡೈಲಿ ಸ್ಟಿಚ್ ಮಾಡಿಸಿ ಎಲ್ಲ ಆಗಿತ್ತು. ಮೇಡಮ್ ಅವರು ಈ ಪ್ಯಾಟರ್ನ್ ಬೇಡ, ನನಗೆ ಕಾನ್ಸೆಪ್ಟ್ ಚೇಂಜ್ ಆಯಿತು, ಈ ಥರ ಸೀರೆ ಬೇಕು, ಆ ಥರ ಸೀರೆ ಬೇಕು ಅಂತ ಹೇಳಿ ನೈಟು ನೈಟು ನಮ್ಮ ಮನೆಗೆ ಬಂದು 10ಗೆ ಅಂಗಡಿಗೆ ಹೋಗಿದ್ದೀವಿ ಹುಡ್ಕೊಂಡು ಸ್ಯಾರಿನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓ ಗಾಡ್. ಆಮೇಲೆ ಅದೆಲ್ಲೂ ಸಿಗ್ದಲೆ ನಮಗೆ ಆನ್ಲೈನ್ ಕಾಂಟ್ಯಾಕ್ಟ್ ಸ್ವಲ್ಪ ಇಟ್ಕೊಂಡಿದ್ವಿ. ಕೊಲ್ಯಾಬ್ ಮಾಡೋರು ತಾರೆ ಅಂತ ಒಂದು ಇತ್ತು, ಅವ್ರ ಹತ್ರ ಕೇಳಿ ಫೈನಲಿ 11:30ಗೆ ಪಾಪ ಅವ್ರು ಮಲ್ಕೊಂಡಿದ್ರು, ತುಂಬ ಡಿಸ್ಟರ್ಬ್ ಮಾಡಿ ತೊಗೊಂಡು ಮಾಡ್ಕೊಂಡಿದ್ದು. ಏನು ಪ್ಲ್ಯಾನ್ ಆಗ್ತಿತ್ತು, ಕ್ಯಾನ್ಸಲ್ ಮಾಡಿ ಮತ್ತೆ ರೀಪ್ಲ್ಯಾನ್ ಮಾಡಿ ಮತ್ತೆ ಕ್ಯಾನ್ಸಲ್ ಆಗಿ ಮತ್ತೆ ಪ್ಲ್ಯಾನ್ ಮಾಡಿಕೊಂಡು ನನಗಂತೂ ಏನು ನಾಳೆ ಮಾರ್ನಿಂಗ್ ಶೂಟ್ ಮಾಡೋ ಮೂಡೇ ಆಫ್ ಆಗಿತ್ತು. Because 11:30 ಆಯಿತು, ನಿದ್ದೆ ಇಲ್ಲ. ಬೆಳಗ್ಗೆ 3:30ಗೆ ಎದ್ದೇಳಬೇಕು, because 5:30ಗೆಲ್ಲ ನಾವು ಲೊಕೇಶನಲ್ಲಿ ಇರಬೇಕು.
ನೀವು 3 o'clock, ನಾನು 3:30.
ನೋಡಿ, ನಾನು ಬೇಗ ಇವಳು ಬಂದು ನನಗೆ ಈ ಥರ ಟಾರ್ಚರ್ ಕೊಡೋದಲ್ದಲ್ಲೇ ಈ ಪನಿಷ್ಮೆಂಟು ನಾನೇ ತಗೋಬೇಕು. It's okay,
ಯಾಕೆ ಟಾರ್ಚರ್ ಕೊಡ್ತೀನಿ? ನಾನು ಒಬ್ಬೇ ಚೆನ್ನಾಗಿ ಕಾಣಿಸ್ಕೊಳ್ಳೋಕೆ ಟಾರ್ಚರ್ ಕೊಡ್ತೀನಾ? ಇಲ್ಲ, ಇಬ್ರು ಚೆನ್ನಾಗಿ ಕಾಣಿಸ್ಬೇಕು ಅಂತ ಟಾರ್ಚರ್ ಕೊಡ್ತಾ ಇದ್ದೀನಿ.
ಆಯಿತು ಆಯಿತು ಆಯಿತು, ಔಟ್ಪುಟ್ ಮೇಲೆ ಮಾತಾಡೋಣ. ಓಕೆ, ಕಮೆಂಟ್ ಮಾಡಿ ಹೇಗಿರುತ್ತೆ ಆ್ಯಂಡ್ ವಿಡಿಯೋ ಶೂಟ್ ಎಲ್ಲ ಅಂತ.
ಈ ರೀಲ್ಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ I am waiting. ಇಬ್ರು ಸೇರಿ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು.
ಈ ವಿಡಿಯೋ
First time.
First time video ಮಾಡ್ತಿರೋದು. ಸೊ ಈ ವಿಡಿಯೋ ಎಲ್ರಿಗೂ ಆಸೆ ಸೀರಿಯಲಲ್ಲಿ ಅಕ್ಕ ತಂಗಿ ಪಾರ್ಟ್ ಎಲ್ರಿಗೂ ತುಂಬ ಇಷ್ಟ ಆಗಿದೆ. ಸೊ ನಾವಿಬ್ರು ಅದ್ರ ಬೇಸಿಸ್ ಮೇಲೆ ಒಂದು ರೀಲ್ ಮಾಡೋಣ ಅಂತ ಅನ್ಸಿ ಇಬ್ರು ರೀಲ್ಸ್ ಮಾಡ್ತಿದೀವಿ. ಹೋಪ್ ನೀವಿಬ್ರಿಗೂ ಇಷ್ಟ ಆಗುತ್ತೆ. ಸಾರಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಅದನ್ನ ಕಟ್ ಮಾಡ್ಕೊಂಬಿಡಿ ಆಯ್ತಾ?
ಆಯ್ತು, ಕಟ್ ಮಾಡಲ್ಲ
ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ತಂಗಿ, it's okay, ತಪ್ಪು ಮಾಡ್ತಾ ಇರ್ತಾಳೆ.
ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ಓಕೆ, ಬೆಳಗ್ಗೆ ಮಾರ್ನಿಂಗ್ ಹೇಗೆ ಹೇಗಿರುತ್ತೆ, ಹೇಗೆ ರೆಡಿ ಆಗ್ತೀವಿ ಆ್ಯಂಡ್ ಶೂಟಿಂಗಲ್ಲಿ ಹೇಗೆ ಹೇಗೆಲ್ಲ ಇರುತ್ತೆ, ಏನು ಪ್ಲ್ಯಾನಿಂಗ್ ಇಲ್ಲ. ಶೂಟಿಂಗ್ ಅಂದರೆ ಪ್ಲೇಸೂ ಪ್ಲ್ಯಾನ್ ಇಲ್ಲ, ಜಸ್ಟ್ ಒಂದು ಪ್ಲೇಸ್ ಅಂತ ಅನ್ಕೊಂಡಿದ್ದೀವಿ. ಅಲ್ಲಿ ಹೋದ್ಮೇಲೆ ನಾವು ಅನ್ಕೊಂಡಿರೋ ಥರ ಬರುತ್ತಾ ಏನು ಅಂತ ಪ್ರತಿಯೊಂದು ಡೀಟೇಲ್ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ.
Thank you, good night.
morning ಸಿಗೋಣ. Yeah, good night. Good night ಅಂತೆ. ಇನ್ನೊಂದು 2 ಅವರ್ ಹಿಂಗೆ ಬಿಟ್ಟರೆ ಹಿಂಗೆ ಇರು, ಮಾರ್ನಿಂಗ್ ಹಂಗೆ ರೆಡಿಯಾಗಿ ಹೋಗೋಣ ಅಂತ ಹೇಳ್ತಾಳೆ ಅವಳು. Hi, good morning. Night stop ಆಗಿದ್ವಿ, ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ 3:30ಗೆ ಎದ್ದೇಳ್ಬೇಕಂತ ಅಲಾರಾಮ್ ಇಟ್ಟಿದ್ದು. 3:30ಗೆ ಗೊತ್ತಲ್ಲ, ಹಾಫ್ ಆನ್ ಅವರ್ ಬೇಕು. ನಾನು 4ಗೆ ಎದ್ದು ಎದ್ದು ಅಭ್ಯಾಸ ಆಗಿ ಕರೆಕ್ಟಾಗಿ 4ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಸ್ಕಿನ್ ಪ್ಯಾಂಪರ್ ಮಾಡಿಕೊಂಡು ಮೆಡಿಟೇಷನ್ ಎಲ್ಲ ಮುಗಿಸ್ದೆ. ಇವಾಗ ವಿನುತ ಹೋಗಿದ್ದಾಳೆ ಸ್ನಾನಕ್ಕೆ, ಅವಳು ಬರೋಷ್ಟರಲ್ಲಿ ನಾನು ಮೇಕಪ್ ಮಾಡಿಸ್ಕೊತೀನಿ. ನನ್ನ ಬ್ಲೌಸ್ ಇನ್ನೂ ಬಂದಿಲ್ಲ. ಅಕ್ಕ ನೈಟೆಲ್ಲ ಅವ್ರಿಗೆ ಹೇಳಿದ್ದೀನಿ, ನೈಟೆಲ್ಲ ಸ್ಟಿಚ್ ಮಾಡ್ತಿದ್ದಾರೆ. ಇವಾಗ ಒಂದು 5ಗೆ ಆರ್ಡರ್ ಮಾಡಬೇಕು, ಡೆನ್ಸೋ ಮಾಡಿಸ್ಕೋಬೇಕು. ನಾನು ಹೇಳಿದ್ನಲ್ಲ ಮೇಕಪ್ ಎಲ್ಲ ಸೆಟ್ ಆಗಿದೆ ಅಂತ. ಇವ್ರು ಆರುಷ್, ಸಿ ಹಾಯ್. ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, his professional. So ಇನ್ನು ನೋಡಿ, ಇವ್ರನ್ನೂ ಟ್ಯಾಗ್ ಮಾಡಿರ್ತೀನಿ. ಸೊ ನೀವು ಮುಂದೆ ಯಾವುದಾದ್ರೂ ನಿಮಗೆ ಬೇಕು ಒಕೇಶನ್ ಇತ್ತು ಅಥವಾ ನಿಮ್ಗೆ ಯಾವುದಾದ್ರೂ ಬ್ರೈಡಲ್ ಮೇಕಪ್, ಯಾವುದೇ ಥರ ಮೇಕಪ್ ಇದ್ದರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಆ್ಯಂಡ್ ಇವರು ಇನ್ಸ್ಟಾ ಐಡಿನ ನಾನು ಮೆನ್ಷನ್ ಮಾಡಿರ್ತೀನಿ. ಓಕೆ, thank you. Start ಮಾಡೋಣ. ನನ್ನ ಮೇಕಪ್ ಮುಗೀತು. ಲಿಪ್ಸ್ಟಿಕ್ ಆ್ಯಂಡ್ ಲ್ಯಾಶಸ್ ಇದೆಲ್ಲ ಇದೆ, ನಾನು ಅದನ್ನು ಮಾಡ್ಕೊತೀನಿ. ಟೈಮ್ ಆಗಿಬಿಟ್ಟಿದೆ. ಈಗ ವಿನುತಾ ಬರ್ತಿದ್ದಾಳೆ, ಅವಳು ಆಲ್ರೆಡಿ ಸ್ನಾನ ಮಾಡ್ಕೊಂಡು ಈ ಗ್ಯಾಪಲ್ಲಿ ಸ್ಯಾರಿ ಎಲ್ಲ ಹಾಕೊಂಡು ಸ್ಕಿನ್ ಪ್ಯಾಂಪರ್ ಮಾಡ್ಕೊಂಡು ಜುವೆಲ್ಸ್ ಎಲ್ಲ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ. ಲುಕ್ನ ರಿವೀಲ್ ಮಾಡಬಾರ್ದು ಅಂತ ಅನ್ಕೊಂಡು ಸ್ಯಾರಿ ಎಲ್ಲ, ಬಟ್ ಏನು ಮಾಡೋದಕ್ಕಾಗಲ್ಲ. ಅವಳು ನನ್ನ ತಂಗಿ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಬುದ್ಧಿ ಇಲ್ಲ ಅವಳಿಗೆ. ಬಾಮ. Thank you Arush, it's okay, ಹೋಗು. ನೀನೇ ಹೇಳಿದ್ಯಾ ಬ್ರೋ ಅಕ್ಕ ನೀನು ಅಂತ. ಕಾಲ್ ಮೀ ಅಕ್ಕ ಇನ್ಮೇಲಿಂದ. ಓಕೆ,
5:30 ಮ್ಯಾಮ್.
5:30 ಬುದ್ಧಿ
5:15 ಮುಗಿಸ್ಕೊಟ್ಬಿಡಿ ಪ್ಲೀಸ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬಂದೆ ಅಂತ ಗೊತ್ತ.
ಆಮೇಲೆ ಕಾಲು ಗಂಟೆಲಿ ಮುಗಿಸಿ.
5:15.
5:15 ಅಂದ, ಸಾರಿ,
5:30ಗೆ ಬಂದು 5:15. ಗಾಡ್,
5:45 ಅಷ್ಟು ಮುಗಿಸ್ಕೊಡಿ.
ಹೊರಡ್ಬೇಕು. ಟೈಮ್ ಎಷ್ಟಾಯಿತು?
6 o'clock.
6 ಆಯ್ತಾ? ಹಾಂ, 6 ಆಗೋಯ್ತು. ತುಂಬ ಟೈಮ್ ಆಗಿದೆ, ಎಲ್ಲ ರೆಡಿ ಆಯಿತು. ಇದೆಲ್ಲ ಹೀಗೆ ಇದೆ, ಬಂದೆಲ್ಲ ನೀಟ್ ಮಾಡ್ಕೊತೀವಿ. ಇವಾಗ ಹೊರಡ್ತೀವಿ, ಓಕೆನಾ? ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ.
ಬ್ಲೌಸ್ ಸಿಕ್ತು ನಾವು ಅನ್ಕೊಂಡಿರೋ ರೀತಿ. ಅಕ್ಕಂಗೆ thank you so much, thank you so much. ಬೆಳಗ್ಗೆ 4ಗೆ ಎದ್ದು 5:30 ಅಷ್ಟೊತ್ತಿಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದಾರೆ. I am so happy. ಅನ್ಕೊಂಡಂಗೆ ಬಂದಿದೆ look. We are ready, ready bro?
Yes, ready.
Yes, start ಮಾಡೋಣ. ಕ್ಯಾಮ್ರಾಮನ್ ಅವರು ರೆಡಿ ಮಾಡ್ಕೊತಿದ್ದಾರೆ. ಅವ್ರು ಬಂದಮೇಲೆ ಫಸ್ಟ್ ಶಾಟ್ ಹೇಗಿರುತ್ತೆ. ಅವರು ಆಲ್ರೆಡಿ ಓಪನ್ನೇ ಮಾಡಿಬಿಟ್ರು. ಓಕೆ, ಚಳಿ ಚಳಿ ಆಗ್ತಿದೆ, ಕಾಫಿ ಕುಡಿಬೇಕು. ಚಳಿ ಚಳಿಗೆ ಎಳ್ನೀರು ಕುಡಿತಾ ಇದ್ದೀವಿ ಶಾರ್ಟ್ಗೋಸ್ಕರ. It's okay.
ಮಾತಾಡಿ ಏನಾದ್ರು.
ಚಳಿ ಚಳಿ ಆಗ್ತಿದೆ. ಸುಮ್ಮನೆ ಆಕ್ಷನ್ ಅಂತ ಹೇಳಿದ್ರೆ ಪೋಸ್ ಹೊಡ್ಕೊಂಡು ಫುಲ್ಲು ಹಿಂಗೆಲ್ಲ ವಾಕ್ ಮಾಡ್ಕೊಂಡು ಬರೋದು. ಸಿಕ್ಕಾಪಟ್ಟೆ ಚಳಿ ಆಗ್ತದೆ. ಸ್ಲೀವ್ಲೆಸ್ ಬೇರೆ ಹಾಕೊಂಡ್ಬಿಟ್ಟಿದೀವಿ. ಇವಾಗ ಜಾಕೆಟ್ ಹಾಕೊಳ್ಳೋದು, ರಿಮೂವ್ ಮಾಡೋದು, ಆ ಥರ ಮಾಡೋದಕ್ಕೂ ಆಗಲ್ಲ. ಸ್ಟೀಲ್ ಇಲ್ವಾ? ಸ್ಟೀಲ್ ತರ ಗ್ಲಾಸ್.
ಗ್ಲಾಸ್ ಇದೆಯಾ?
ಅದು ಕೊಡಿ, ತೋರಿಸಿ ಯಾವ ಥರ ಚೆನ್ನಾಗಿರುತ್ತೆ ಈ ಥರ ಟೀ ಕುಡಿಯೋದು. ನಮಗ್ ಬೇಕಾಗಿರೋ ಥರನೇ thank god ಸಿಕ್ತು. ಅಂದ್ರೆ ಟೀ ಅಂಗಡಿ.
ಗಾಜಿನ ಥರ
ಓ, ಗ್ಲಾಸ್ ಇದ್ದಿದ್ರೆ ಒಂದು ಚೆನ್ನಾಗಿರ್ತಿತ್ತು. ಸಕ್ಕತ್ತಾಗಿ ಬಂದಿದೆ ಶಾರ್ಟ್ಸ್. ನೋಡಿ, ನಾನು ಚೆನ್ನಾಗಿ ಕಾಣಿಸಿದ್ದೀನ ಅಂತೆ. ನಾನು ಎಷ್ಟು ಚೆನ್ನಾಗಿ ಜಡೆ ಹಾಕಿ ಹೂ ಮುಡ್ಸಿದ್ದೀನಿ ನೋಡಿ, ನೋಡು ನೋಡಿ, ಎಷ್ಟು ನೀಟಾಗಿದೆ, ಚೆನ್ನಾಗಿ ಕಾಣಿಸಿದ್ದಾಳೆ. ನನಗೆ ಮುಡ್ಸಿದ್ದಾಳೆ, ನಾನು ಜಡೆ ಹಾಕಿದ್ದಾಳೆ. ಫ್ರಂಟ್ ಓಕೆ ಅಲ್ಲ. ಇದು ಜಡೆ ಹಾಕೋದು, ಹೂ ಮುಡ್ಸೋದು.
ಪಿನ್ ಕೊಟ್ಟಿಲ್ಲ ಅಂತ ಹೇಳ್ಬೇಕು ತಾನೆ ನೀವು?
ಅದು ಪಿನ್ನು ಇವಳಿಗೆ ನಾನು ಅಲ್ಲಿ ಹೋಗಿ ಕೊಟ್ಟಿಲ್ಲ. Shut up. ನಾನು ಇವಳಿಗೋಸ್ಕರ ಅಲ್ಲಿ ಹೋಗಿ ಆಂಟಿ ಹತ್ರ ಅಲ್ಲಿ ಇದಾರಲ್ಲ, ಕಾಣಿಸ್ತಿದಾರಲ್ಲ, ಆ ಆಂಟಿ ಹತ್ರ ಹೋಗಿ ಏನು ಈಸ್ಕೊಂಡ್ ಬಂದಿದ್ದು ಏರ್ ಪಿನ್.
ಆಂಟಿ ಹತ್ರ.
ನನಗೆ ಇಬ್ಬಂದೆ ಹಾಕಿದ್ದಾರೆ. ಅವ್ರು ಏರ್ ಪಿನ್ ಕೊಡ್ಲಿಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ಇದು ನಾಲ್ಕನೇ ಸಲನೋ ಐದನೇ ಸಲನೋ ಇವಳಿಗೆ ಹೇರ್ ಸ್ಟೈಲ್ ಆಗ್ತಾ ಇರೋದು. ಅಮ್ಮ ದೇವ್ರೆ ಭಗವಂತ, ಒಂದು ಮಗುನ ಕರ್ಕೊಂಡು ಬಂದು ಯಾವುದೋ ಮಾರ್ಕೆಟಲ್ಲಿ ಏನೋ ಶಾಪಿಂಗ್ ಮಾಡೋ ಥರ ಫೀಲ್ ಆಗ್ತಿದೆ ನನಗೆ. ಹೆಂಗೆ ಹಾಕಿದ್ರು ಒಪ್ತಿಲ್ಲ, ಬಿಚ್ಚಿ ಬಿಚ್ಚಿ ಹೋಗ್ತಿದೆ. ಶೋಕಿಗಳು ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು ಬಿಡ್ತಾರೆ, ನಮಗೆ ಟಾರ್ಚರ್ ಕೊಡ್ತಾರೆ. ಸರಿ ಹಿಡ್ಕೊ, ರಿಬ್ಬನ್ ಕೊಡು. ಇದೊಂದು ಪೋಸ್ ಒಂದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವಾಗ ಶೂಟಿಂಗ್ ಕಂಪ್ಲೀಟ್ ಆಯಿತು, ನಾವು ಟಿಫನ್ ಮಾಡೋದಕ್ಕೆ ಬಂದ್ವಿ. ಆರುಷ್ ಮೇಕಪ್ ಹುಡುಗ ನಮಗೆ ಮೇಕಪ್ ಮಾಡಿದ್ದು, ಕಿರಣ್ ಅವರು ಫೋಟೋಗ್ರಾಫರ್, ಪ್ಲಸ್ ಇವ್ರ ಹೆಸರು ಶಿವಪ್ಪ ಅಲ್ಲ, ಶಿವಪ್ಪ. ಹಾಯ್ ಎಲ್ಲರೂ ಹಾಯ್ ಮಾಡಿ.
ಹಲೋ.
ಹೇಗಿತ್ತು ನಿಮಗೆ ಎಕ್ಸ್ಪೀರಿಯನ್ಸ್ ನಮ್ಮ ಜೊತೆ ಫೋಟೋಶೂಟ್ ಮಾಡಿದ್ದು?
ಅಲ್ಲ, ನಾವು ಆಕ್ಚುಲಿ ಶೂಟ್ ಮಾಡೋರು, ನೀವ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಹೆಂಗಿತ್ತು ಅಂತ.
ನಮಗೆ ಚೆನ್ನಾಗಿ, ನಿನಗೆ ಹೇಗೆ ಅನಿಸ್ತು?
ನನಗೆ ಚೆನ್ನಾಗಿ ಅನಿಸ್ತು, ಖುಷಿ ಆಯ್ತು. ನಾವ್ ಎಕ್ಸ್ಪೆಕ್ಟ್ ಮಾಡಿರೋ ತರನೇ ಬಂದಿದೆ.
ಓಕೆ, ನಿಮಗೆ ನಮ್ಮ ಜೊತೆ
ಆಮೇಲೆ ತುಂಬಾ ಚಳಿ ಆಗಿದೆ, ತುಂಬಾ ಚಳಿ ಇದೆ ಇಲ್ಲಿ.
ತುಂಬಾ ಚಳಿ ಆಯ್ತು, ತುಂಬಾ ಚಳಿ ಶೂಟ್ ಮಾಡ್ತೀವಿ.
ಓಕೆ, ಸಾರಿ. ಸ್ಲೀವ್ಲೆಸ್ ಹಾಕೊಂಡು ನಾವು ಫೋಟೋಶೂಟ್ ಮಾಡ್ತಿದ್ದು. ನಾವು ಹೇಳಿಲ್ಲ ಚಳಿ ಆಗುತ್ತೆ ಅಂತ, ಇವರು ಬಂದ್ಬಿಟ್ಟು ಬೆಚ್ಚಗಿರೋರು.
ಇದನ್ನ ತೋರಿಸಿ, ಇದನ್ನ ತೋರಿಸಿ.
ಓಕೆ, SLV special ಬಾದಾಮ್ ಹಲ್ವಾ ಅಂತೆ. ನಾವು ಡಯಟಲ್ಲಿ ಇರೋದ್ರಿಂದ ನೋಡೇ ಹೊಟ್ಟೆ ತುಂಬಿಸ್ಕೊಬೇಕು. ಆರುಷ್, ಬೇರೆ ಟೇಬಲ್ ಇದೆ, ಹೋಗು ಅಲ್ಲಿಗೆ.
ತಿಂದು ಎಕ್ಸ್ಪ್ರೆಷನ್ ಕೊಡಿ. ನೀವು ನಿಜ ಟ್ರೈ ಮಾಡ್ಬೇಕಿದು.
ಅವನು ಇದನ್ನ ಹೇಳೇ ಹೇಳ್ತಾನೆ ಅಂತ ನಮ್ಗೆ ಗೊತ್ತಿತ್ತು. Thank you so much. It's okay, ಬೇಕಾ?
ನಿಜ ಟ್ರೈ ಮಾಡ್ಬೇಕು.
ಫೈನಲಿ ಇವಳು ಟಾರ್ಚರ್ ಮುಗೀತು, ಫೋಟೋಶೂಟ್ ಕಂಪ್ಲೀಟ್ ಆಯಿತು. ನಂಗೆ ನೈಟ್ ಎಲ್ಲ ನಿದ್ದೆ ಕೊಟ್ಟಿಲ್ಲ ಇವಳು. ಇನ್ the sense ಅಂದರೆ ಏನು ಮಾಡೋದು, ಹೇಗೆ, ಏನೇನು ಅಂತ ಹೇಳ್ಬಿಟ್ಟು ಪ್ರಾಪರಾಗಿ ಪ್ಲ್ಯಾನ್ ಮಾಡಿದ್ಲು. ತುಂಬ ಅಂದರೆ ತುಂಬ ಎಫರ್ಟ್ ಹಾಕಿದ್ಲು ಇವಳೇನೆ. ಇವಳ್ದೇ ಜಾಸ್ತಿ, 100ಅಲ್ಲಿ 80% ಇವಳ್ದಿದೆ, 20% ಅಷ್ಟೇ ನಂದು ಇರೋದು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
20% ನಿಮ್ದೇನು?
ಅಂದರೆ ಡೆಡಿಕೇಶನ್
ಯಾವ ಏನು ಹಾಕ್ತಾರೆ ಡೆಡಿಕೇಶನ್?
ಬ್ರೋ, ನಿನಗೆ ಹೆಲ್ಪ್ ಮಾಡಿದೆ, ಏನು ಸೀರೆ ಏನು ಅವ್ರಿಗೆ ಕಾಲ್ ಮಾಡಿದೆ,
ಸೀರೆ ಉಡ್ಸಿದ್ರಿ, ಉಲ್ಟಾ ಉಡ್ಸಿದ್ರಿ.
ಅದೆಲ್ಲ ಹೇಳ್ಬೇಕಾ? ಇಲ್ಲ ಅಂದ್ರೆ ಬೆಳಗ್ಗೆ ನನ್ಗೆ ಪ್ಯಾನಿಕ್ ಮಾಡ್ಬಿಟ್ಲು, ಏನೋ ಫುಲ್ಲು ಅರ್ಜೆಂಟ್ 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 ಅಂತ ಹೇಳಿದ್ರು. ಉಲ್ಟಾ ಉಡ್ಸ್ಬಿಟ್ಟಿದ್ದೀನಿ, ಈಗಲೂ ಉಲ್ಟಾನೇ ಇದೆ, ಬಟ್ ಇದು
ಅದೆಲ್ಲ ಹೇಳಿದ್ರೆ ಅಷ್ಟೇ ನಾನು.
ಓಕೆ, ತುಂಬಾ ಚೆನ್ನಾಗಿದ್ದು ಎಕ್ಸ್ಪೀರಿಯನ್ಸ್. ನಾನು ಫಸ್ಟ್ ಟೈಮ್ ಮಾರ್ನಿಂಗ್ ಶೂಟ್ ಮಾಡಿಸಿದ್ದು, ಇವಳು ಮಾಡಿಸಿದ್ದಾಳೆ ಕೆಲವೊಂದು. ನನಗಷ್ಟು ಐಡಿಯಾ ಇರಲಿಲ್ಲ, ಸ್ವಲ್ಪ ನಾನು ಪ್ಯಾನಿಕ್ ಆದೆ ಮಾರ್ನಿಂಗು. ಬಟ್ ಓವರ್ ಆಲ್ ತುಂಬ ಚೆನ್ನಾಗಿತ್ತು. ಅಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಏರ್ಪಿನ್ ತೊಗೊಂಡು ಹೋಗಿರ್ಲಿಲ್ಲ ಪ್ರತಿಯೊಂದನ್ನು, ಮತ್ತೆ ಆಟೋ ಅದನ್ನೆಲ್ಲ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ರು ಎಲ್ರೂ. ಎಲ್ರಿಗೂ thank you so much. ಈ ವಿಡಿಯೋ ಏನಾದರೂ ನೋಡ್ತಿದ್ರೆ ಎಲ್ರಿಗೂ thank you so much. And okay, next ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗಲ್ಲಿ ಹೇಗಿತ್ತು, ಹೇಗೆ ನೀವು ಎಂಜಾಯ್ ಮಾಡಿದ್ರಿ ಎಲ್ಲಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you, bye, say bye.